ಕನ್ನಡದ ಮಹತ್ವದ ಕವಿಗಳಲ್ಲಿ ಒಬ್ಬರಾಗಿರುವ ಗೋಪಾಲಕೃಷ್ಣ ಅಡಿಗರು ಒಂದು ಅವರ ಕವನ ಸಂಕಲನ ಇದೆ, ಭೂಮಿಗೀತ. ಭೂಮಿಗೀತೆ ಅದು ದೊಡ್ಡ ಒಂದು ಕಾವ್ಯ. ಆ ಕಾವ್ಯದಲ್ಲಿ ಕೊನೆಯ 4 ಸಾಲುಗಳು ಏನು ಹೇಳ್ತವೆ ಅಂದರೆ, ಕತ್ತಲೆಯ ಕಣ್ಣು ಕಾಣದ ಬೀದಿ ಇಕ್ಕಟ್ಟಿನಲ್ಲಿ ಗೋಡೆ ತೆವಳುತ್ತ ಇನ್ನು ಸಾಗಬೇಕು. ಕತ್ತಲೆಯ ಕಣ್ಣು ಕಾಣದ ಬೀದಿ ಇಕ್ಕಟ್ಟಿನಲ್ಲಿ ಗೋಡೆ ತೆವಳುತ್ತ ಇನ್ನು ಸಾಗಬೇಕು. ಹೆಳವನ ಹೆಗಲ ಮೇಲೆ ಕುರುಡ ಕುಳಿತಿದ್ದಾನೆ, ದಾರಿ ಸಾಗುವುದೆಂತ ನೋಡಬೇಕು. ಹೆಳವನ ಹೆಗಲ ಮೇಲೆ ಕುರುಡ ಕುಳಿತಿದ್ದಾನೆ, ದಾರಿ ಸಾಗುವುದೆಂತು ನೋಡಬೇಕು ಎಂಬ ಈ ಮಹತ್ವದ ಮಾತುಗಳನ್ನು ಹೇಳ್ತಾರೆ. ಅದು ಒಂದು ಜನಾಂಗದ ವಿಷಾದದ ಪರಿಸ್ಥಿತಿಯ ಒಂದು ಸಂಕೇತವಾದರೂ ಕೂಡ ಅದು ನಿಜ ಜೀವನದಲ್ಲಿ ಒಬ್ಬ ವ್ಯಕ್ತಿಗೆ ಅನ್ವಯಿಸಿಕೊಂಡ್ರೆ ಇದರಿಂದ ಹೊರಗೆ ಬರೋದು ಹೇಗೆ ಅಂತಂದರೆ, ನಮ್ಮಲ್ಲಿ ಯುವಕರಲ್ಲಿ ಬಹಳ ಒಂದು ರೀತಿಯಿಂದ ನಾವು ಕ್ರಿಯಾಶೀಲರಾಗಿರ್ಬೇಕಾಗ್ತದೆ. ಯುವಕರ ಒಳಗೆ ಬಹಳ ಮಹತ್ವದ ಗುಣ ಅಂತಂದರೆ, ಬೆಳೆಸಿಕೊಳ್ಬೇಕಾದಂಥ ಮಹತ್ವದ ಗುಣ ಅಂತಂದರೆ ಅವರಲ್ಲಿ ಶಿಸ್ತು, ಬಹಳ ಮೂಲಭೂತವಾಗಿ ಶಿಸ್ತನ್ನು ಅಳವಡಿಸಿಕೊಳ್ಳೋದು, ಮತ್ತು ಅವರ ಆಲಸ್ಯತನವನ್ನು ಹೊಡೆದು ಹಾಕುವಂಥ ಕೆಲಸ ಮಾಡಿದಾಗ ಏನನ್ನೂ ಮಾಡಲು ಸಾಧ್ಯವಾಗುತ್ತದೆ ಎಂಬ ಮಾತನ್ನು ಅವರು ನೆನಪಿನಲ್ಲಿಡಬೇಕು. ಆಲಸ್ಯತನ ಇದ್ದಿದ್ಬಿಟ್ರೆ ರೋಮ ರೋಮಗಳಲ್ಲಿ ಆಲಸ್ಯತನ ತುಂಬಿಟ್ಟಿರ್ತದೆ. ಇವತ್ತು ಮಾಡೋ ಕೆಲಸ ನಾಳೆ ಮಾಡಿದ್ರಾಯ್ತು, ಇವತ್ತು ಮಾಡಿದ ಕೆಲಸ ಇನ್ನೊಂದು ದಿವಸ ಮುಂದೆ ಹಾಕಿದ್ರಾಯಿತು, ಹೀಗೆ ಮುಂದೆ ಹಾಕ್ತಾ ಹೋಗ್ತೇವೆ ನಾವು. ಯಾವುದೇ ಒಂದು ಕೆಲಸವನ್ನು ಇವತ್ತು ಮಾಡಿದ್ರಾಯಿತು, ಇವತ್ತು ಮಾಡೋದನ್ನು ಇವತ್ತು ಸಾಯಂಕಾಲ ಮಾಡಿದ್ರಾಯಿತು, ಸಾಯಂಕಾಲ ಆದಮೇಲೆ ನಾಳೆ ಬೆಳಗ್ಗೆ ಮಾಡಿದ್ರಾಯಿತು, ಏನೋ ಒಂದು ರೀತಿಯಿಂದ ಮುಂದೆ ಹಾಕ್ತಾ ಹೋಗುವಂಥ ಪ್ರವೃತ್ತಿ ನಮಗಿದೆ. ಅದನ್ನೇ ನಾವು ಇಂಗ್ಲೀಷ್ನಲ್ಲಿ ಪ್ರೊಕ್ರಾಸ್ಟಿನೇಷನ್ ಅಂತ ಅಂತೇವೆ ನಾವು. ಅಂದರೆ ಮುಂದೆ ಹಾಕ್ತಾ ಹೋಗುವಂಥ ಪ್ರವೃತ್ತಿಯಿಂದ ಮನುಷ್ಯ ಏನನ್ನು ಸಾಧಿಸಬೇಕು ಅಂತಾನೆ ಅದನ್ನು ಸಾಧಿಸದೇ ಹೋಗುವಂಥ ಕೆಲಸ ಇದು ಬಹಳ ಮಹತ್ವದ ಕೆಲಸ. ಯಾಕಂತಂದರೆ ನಮ್ಮೊಳಗೆ ನಾವು ರೂಢಿಸ್ಕೊಳ್ಬೇಕಾಗ್ತದೆ ಈ ಆಲಸ್ಯತನವನ್ನು. ಏನಿದ್ರೂ ನಾನು ಹೊಡೆದು ಹಾಕ್ತೇನೆ. ಈ ಆಲಸ್ಯತನವನ್ನು ಹೊಡೆದು ಹಾಕಲಿಕ್ಕೆ ನಾನು ಈಗಾಗಲೇ ಹೇಳಿದ ಹಾಗೆ ಈ ಕಂಫರ್ಟ್ ಝೋನನ್ನು ಬ್ರೇಕ್ ಮಾಡಬೇಕಾದದ್ದು ನಿಜವಾದ ಒಂದು ಅನಿವಾರ್ಯತೆ ಕೂಡ. ಅದರ ಜೊತೆಗೆ ಶಿಸ್ತು, ಈ ಸಮಯಬದ್ಧವಾಗಿ ಕೆಲಸ ಮಾಡುವಂಥ ಒಂದು ನಿಶ್ಚಿತವಾದ ಧೋರಣೆಯನ್ನು ನಾವು ತಾಳಿದಾಗ ಮಾತ್ರ ನಾವು ನಿಜವಾದ ಜೀವನದಲ್ಲಿ ಏನಾದರೂ ಸಾಧಿಸಬೇಕಾದ್ರೆ ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಶಿಸ್ತು ಒಂದು ಅನಿವಾರ್ಯ ಅಂಗವಾಗಿದೆ.
ಮಹಾತ್ಮ ಗಾಂಧೀಜಿಯವರು ದೇಶಕ್ಕೆ ಸ್ವಾತಂತ್ರ್ಯ ಬರಬೇಕು ಅಂದರು. ದೇಶಕ್ಕೆ ಸ್ವಾತಂತ್ರ್ಯ ಬರಬೇಕು ಅಂದರೆ ಬ್ರಿಟಿಷರ ಕೈಯಿಂದ ಭಾರತವನ್ನು ತಮ್ಮ ತೆಕ್ಕೆಯಲ್ಲಿ ತಗೊಬೋದು, ಅದು ನಮ್ಮ ಭಾರತೀಯರ ಕೈಯಲ್ಲಿ ಬರಬೇಕು, ಭಾರತೀಯರು ದೇಶವನ್ನು ಆಳಬೇಕು ಎಂಬ ಕಲ್ಪನೆ ಒಂದಾದರೆ, ಅದರ ಜೊತೆಗೆ ಅವರ ಸ್ವಾತಂತ್ರ್ಯದ ಪರಿಕಲ್ಪನೆ ಅಂದರೆ ಏನು ಅಂತಂದರೆ ಸ್ವಯಂ ಶಿಸ್ತನ್ನು ರೂಢಿಸಿಕೊಳ್ಳೋದು. ಸ್ವಾತಂತ್ರ್ಯ ಅಂದರೆ ಒಂದು ಅರ್ಥದಲ್ಲಿ ಸ್ವಯಂ ಶಿಸ್ತನ್ನು ರೂಢಿಸಿಕೊಳ್ಳೋದು. ಯಾರಾದರೂ ಇರಲಿ, ಯಾರು ಬಿಡಲಿ, ಶಿಸ್ತನ್ನು ಮಾತ್ರ ನಾನು ಅನುಸರಿಸಲೇಬೇಕು. ನಾವು ಏನು ಮಾಡ್ತೇವೆ, ಶಿಸ್ತನ್ನು ಅನುಸರಿಸೋದು ಇನ್ನೊಬ್ಬರಿದ್ದಾಗ, ಇನ್ನೊಬ್ಬರು ಎದುರಿಗಿದ್ದಾಗ ಅವರ ಹೆದರಿಕೆಯಿಂದ ಅಥವಾ ಅವರು ಇದ್ದಾರೋ ಅನ್ನೋ ಕಾರಣಕ್ಕೂ ಆ ಶಿಸ್ತನ್ನು ರೂಢಿಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೇವೆ. ಅದು ಶಿಸ್ತಲ್ಲ. ನಾವು ಅವರು ಇದ್ದರೂ ಅಷ್ಟೇ, ಇಲ್ಲದಿದ್ದರೂ ಅಷ್ಟೇ, ನಾನು ಜೀವನವನ್ನು ಶಿಸ್ತಿನಿಂದ ಸಾಗಿಸ್ತೇನೆ ಎಂಬ ಒಂದು ಪರಿಕಲ್ಪನೆ, ಒಂದು ಮನಸ್ಸಿನಲ್ಲಿ ಒಂದು ಮನೋನಿರ್ಧಾರ ಮೂಡಿ ಬರಬೇಕದು. ಅದು ಮಾಡಿ ಮೂಡಿ ಬಂದರೆ ಮಾತ್ರ ನಾವು ಜೀವನದಲ್ಲಿ ಏನನ್ನಾದರೂ ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಇದು ಬಹಳ ಮಹತ್ವವಾದ ಮಾತು. ಯಾಕಂದರೆ ನಮ್ಮಲ್ಲಿ ಈ ಆಲಸ್ಯತನ ಎಂಬುದು ಎಂಥ ಒಂದು ರೋಗ ಅಂತಂದರೆ ಇದರಿಂದಾಗಿಯೇ ಯುಗಗಳು ಗತಿಸಿ ಹೋಗಿಬಿಡ್ತವೆ, ಏನನ್ನೂ ಸಾಧಿಸೋದಕ್ಕೆ ಆಗೋದಿಲ್ಲ. ಹಾಗೆ ಒಂದು ವಯಸ್ಸಾದ ಮೇಲೆ, ಒಂದು ಕಾಲ ಗತಿಸಿ ಹೋದ ಮೇಲೆ ನಾವು ಸಿಂಹಾವಲೋಕನ ಮಾಡಿಕೊಂಡಾಗ ನಾವು ಜೀವನದಲ್ಲಿ ಏನು ಸಾಧಿಸಿದ್ದೀವಿ ಅಂತ ನೋಡಿದರೆ ಏನನ್ನೂ ಸಾಧಿಸಲಿಲ್ಲ, ವರ್ಷಗಳು ಕಳೆದು ಹೋಗ್ಬಿಟ್ಟು ನಾನು ಹಾಗೆ ಮಾಡಬಹುದಾಗಿತ್ತು, ಹೀಗೆ ಮಾಡಬಹುದಾಗಿತ್ತು ಅಂದರೆ ಈಗ ಏನಾಗಿದೆ, ಅವು ಹೋಗ್ಬಿಟ್ಟು ದಿನಗಳು ಇನ್ನು ಬರೋದಲ್ಲ. ಅವು ದಿನಗಳು ಗತಿಸಿ ಹೋದ ಮೇಲೆ ತಿರುಗಿ ಬರೋದಲ್ಲ. ಅದಕ್ಕೆ ಆ ದಿನಗಳಿಗಾಗಿ ಕಾಯ್ದೆ ಪ್ರತಿಯೊಂದು ದಿನವನ್ನು ನಾವು ಶಿಸ್ತುಬದ್ಧವಾಗಿ, ಕ್ರಿಯಾಶೀಲವಾಗಿ, ಅದರ ರೀತಿಯಿಂದ ತತ್ಪರತೆಯಿಂದ ಕಾರ್ಯ ಮಾಡ್ತಾ ಹೋದರೆ ಮಾತ್ರ ನಾವು ಜೀವನದಲ್ಲಿ ಯಶಸ್ಸು ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಇದರ ಒಂದು ಕುರಿತು ಒಂದು ಘಟನೆ ಹೇಳಬೇಕು ಅಂತಂದರೆ ಭಾಳ ಒಂದು ಮಹತ್ವದ ಘಟನೆ. ನನಗೆ ಇದರ ಜೊತೆಗೆ ಶಿಸ್ತನ್ನು ಹೇಗೆ ರೂಢಿಸಿಕೊಳ್ಬೇಕು ಎಂಬುದರ ಜೊತೆಗೆ ಇದು ಹೇಳಬೇಕಾದಂಥ ಒಂದು ಮಾತು ನನಗೆ ಒಂದು ನೆನಪತ್ತು. ಇದು 1957ರಲ್ಲಿ ಒಂದು ಚಿತ್ರ, ವಿ ಶಾಂತಾರಾಮ್ ಅವರ ಚಿತ್ರ. ಅದು ಹಿಂದಿಯಲ್ಲಿ ಬಂದಿತ್ತು, ದೋ ಆಂಕೆ ಬಾರ ಹಾತ್ ಅಂತೆ. ಅಂದರೆ ಎರಡು ಕಣ್ಣುಗಳು 12 ಕೈಗಳು ಅಂತ ಇದರ ಅರ್ಥ. ದೋ ಆಂಖೆ ಬಾರ ಹಾತ್. ಭಾಳ ಚೆನ್ನಾಗಿತ್ತು ಸಿನಿಮಾ. ಅದರಲ್ಲಿ ಈ ಮಾಲಿಕ್ ತೆರೆ ಬಂದೆ ಹಮ್ ಇಂಥ ಎಲ್ಲ ಅನೇಕ ಅಸಾಧಾರಣವಾದ ಹಾಡುಗಳು ಅಲ್ಲಿ ಮೂಡಿದ್ವು. ಅವೆಲ್ಲ ಒಂದು ಪ್ರಾರ್ಥನಾ ಗೀತೆಗಳು ಕೂಡ ಆದವು. ಅಂಥ ಒಂದು ಅಸಾಧಾರಣವಾದಂಥ ಸಿನಿಮಾ ಅದು. ಅದನ್ನು ನಾವು ಭಾಳ ಚಿಕ್ಕವರಿದ್ವಿ, ನಾವು ನೋಡಿರಲೇ ಇಲ್ಲ, ನಾವು ಗೊತ್ತೇ ಇಲ್ಲ, ಆ ಸಿನಿಮಾ ನೋಡಿರಲಿಲ್ಲ, ನಮಗೆ ನೋಡಿ ಗೊತ್ತೂ ಇರಲಿಲ್ಲ. ಆದರೆ ಭಾಳ ವರ್ಷಗಳ ನಂತರ ಅದು ರೀರನ್ ಆದಾಗ, ಎರಡನೇ ಸರಿ ಬಂದಾಗ ಅದನ್ನು ನೋಡುವಂಥ ಒಂದು ಅವಕಾಶ ನಮಗೆ ದೊರಕಿತು. ಆವಾಗ ಸಿನಿಮಾ ನೋಡಿದಾಗ ಎಂಥ ಅಸಾಧಾರಣ ಒಂದು ಸಿನಿಮಾಪ್ಪ ಇದು, ಎಷ್ಟು ಒಂದು ಅದ್ಭುತವಾದ ಕಲ್ಪನೆಗಳನ್ನು ಇಟ್ಟುಕೊಂಡು ಒಬ್ಬ ಡೈರೆಕ್ಟರ್ ಈ ರೀತಿ ಸಿನಿಮಾ ಮಾಡಬಹುದು, ಎಷ್ಟು ಕಾಲಕ್ಕಿಂತ ಮುಂಚಿತವಾಗಿಯೇ ಅವರು ಅನೇಕ ವಿಚಾರಗಳನ್ನು ಮಾತನಾಡ್ತಾ ಇದ್ದಾರಲ್ಲ, ಅದು ತೋರಿಸ್ತಾ ಇದ್ದಾರಲ್ಲ ಅಂಥೇಳಿ ಬಿಟ್ಟು ಆ ಸಿನಿಮಾದ ಬಗ್ಗೆ ನನಗೆ ಒಂದು ರೀತಿಯಿಂದ ಅಸಾಧಾರಣ ಗೌರವ ಹುಟ್ಟಿತು. ಒಂದು ರೀತಿಯಿಂದ ಆ ವ್ಯಕ್ತಿಯ ಬಗ್ಗೆಯೂ, ಮಾಡಿದಂಥ ವ್ಯಕ್ತಿಯ ಬಗ್ಗೆಯೂ ಕೂಡ ಗೌರವ ಹುಟ್ಟಿತು. ಆ ಸಿನಿಮಾ ಏನು ಹೇಳ್ತದೆ? ಸಿನಿಮಾದಲ್ಲಿ ಮೂಲಭೂತವಾದ ಕಥೆಯ ಆಶಯ ಇಷ್ಟೇ. ಒಬ್ಬ ಜೈಲರ್ ಇದ್ದಾನೆ. ಆ ಜೈಲಿನಲ್ಲಿ ಒಂದು 6-7 ಜನ ಬಹಳ ಕೊಲೆಗಡಕರಿದ್ದಾರೆ, ಬಹಳ ಅಸಾಧಾರಣ ಕ್ರೂರಿ ಕ್ರೂರಿ ಕೊಲೆಗಡಕರವರು. ಅವರು ನೋಡ್ತಾನೆ, ಅವರೆಲ್ಲರೂ ಒಂದು ಕ್ರೂರವಾದ ಜೀವನವನ್ನು ಕಳೆದಂಥವರು. ಅಲ್ಲಿ ಏನನ್ನೂ ಆದರೂ ಮಾಡಲಿಕ್ಕೂ ಸಾಧ್ಯ, ಈಗಲೂ ಸಹಿತ ಅವ್ರು ಏನನ್ನೂ ಮಾಡಿ ಹೊರಗಡೆ ಹೋಗೋದಕ್ಕೆ ತಯಾರಾಗಿ ನಿಂತಂಥ ವ್ಯಕ್ತಿಗಳವರು. ಅಂಥ ಕ್ರೂರರಾಗಿರ್ತಕ್ಕಂಥ 6 ಜನ ಕೊಲೆಗಡಕರನ್ನು ಆಯ್ದುಕೊಂಡು ಮೇಲಿನ ಅಧಿಕಾರಿಗಳಿಂದ ಹತ್ರ ಹೋಗಿ, ಇವರನ್ನು ನಾನು ಒಂದು ಬಯಲು ಸೆರೆಮನೆಗೆ ತಗೊಂಡು ಹೋಗ್ತೇನೆ, ಅವರ ಬದುಕಿನಲ್ಲಿ ಒಂದು ರೀತಿಯಿಂದ ಬೇರೆ, ಅವರ ಬದುಕನ್ನು ಬೇರೆ ರೀತಿಯಿಂದ ಮಾಡ್ತೇನೆ, ಅವರಲ್ಲಿರುವಂಥ ಕ್ರೂರತನವನ್ನು, ಮೃಗತ್ವವನ್ನು ನಾನು ಹೋಗಲಾಡಿಸ್ತೇನೆ. ಅದಕ್ಕೇನಾದರೂ ಅಕಸ್ಮಾತ್ತಾಗಿ ವ್ಯತಿರಿಕ್ತವಾಗಿ ಅದಕ್ಕೇನಾದರೂ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ನಾನೇ ಬದ್ಧ, ನನಗೆ ಅದಕ್ಕೆ ಅವಕಾಶ ಕೊಡಿ ಅಂತ ಹೇಳಿಬಿಟ್ಟು ಮೇಲಧಿಕಾರಿಗಳಿಗೆ ಪದೇ ಪದೇ ದುಂಬಾಲು ಬಿದ್ದು ಅವರಿಂದ ಪರ್ಮಿಷನ್ ತಗೊಂಡು ಆ 6 ಕೊಲೆಗಡಕರನ್ನು ತನ್ನ ಜೊತೆಗೆ ತಗೊಂಡು ಒಂದು ಬಯಲು ಸೆರೆಮನೆಗೆ ಅಲ್ಲಿ ಹೋಗ್ತಾನೆ. ಅಲ್ಲಿ ದೊಡ್ಡದೊಂದು ಹೊಲ ಇದೆ. ಆ ಹೊಲದಲ್ಲಿ ಅವ್ರಿಗೇನು ಮಾಡ್ತಾನೆ, ದಿನಾಲೂ ಏನಿಲ್ಲ, ಅಲ್ಲಿ ಆ ಹೊಲದಲ್ಲಿ ಉತ್ತಬೇಕು, ಬಿತ್ತಬೇಕು, ಅಲ್ಲಿ ಇದು ಮಾಡಬೇಕು, ಈ ಕೆಲಸ ಅವನು ಕೊಟ್ಟು ಅದು ನೋಡ್ತಿರ್ತಾನೆ. ಅವರು ಒಂದು ಕಿಟಕಿಯ ಮೂಲಕ ಅವರು ಏನು ಮಾಡ್ತಾರೆ, ಆ ಹೊಲದಲ್ಲಿ ಏನು ಕೆಲಸ ಮಾಡ್ತಾರೆ ಎಂಬುದನ್ನು ನೋಡ್ತಿರ್ತಾನೆ ಆ ಜೈಲರ್ ಆದವನು. ಅದರಲ್ಲಿ ನೋಡ್ತಾನೆ, ದಿನಾಲೂ ಅವರು ಕೆಲಸ ಮಾಡ್ತಿರ್ತಾರೆ, ಏನೋ ಒಂದು ಮಾಡಿ ಅವರು ಏನೋ ಒಂದು ಪ್ಲ್ಯಾನ್ ಮಾಡ್ತಿರ್ತಾರೆ, ಹೇಗಾದ್ರೂ ಮಾಡಿ ಈ ಜೈಲರ್ನ ಕೊಂದು ಬಿಟ್ಟು ಹೋಗಿಬಿಟ್ರೆ ಸಾಧ್ಯ ಆಗ್ತದೆ ಅಂಥೇಳಿ ಕೂಡ ಆ ಜೈಲರನ್ನು ಕೊಲೆ ಮಾಡೋದಕ್ಕೂ ಸಹಿತ ಒಂದು ರೀತಿಯ ಪ್ರಯತ್ನವೂ ಮಾಡ್ತಾರೆ. ಆದರೆ ಆ ವ್ಯಕ್ತಿತ್ವ ಹೇಗಿರ್ತದೆ ಅಂದರೆ, ಆ ಜೈಲರ್ ವ್ಯಕ್ತಿತ್ವ ನಿಜವಾದ ಒಂದು ಪ್ರಾಮಾಣಿಕ ವ್ಯಕ್ತಿತ್ವ. ಅದನ್ನು ನೋಡಿದರೆ ಅದು ಯಾಕೋ ಒಂದು ಆ ಕೊಲೆಗಡಕರಿಗೂ ಕೂಡ ಇವ್ರನ್ನ ಕೊಲೆ ಮಾಡಬಾರ್ದು ಅಂತ ಮನಸ್ಸಿನಲ್ಲಿ ಬರ್ತದೆ. ಮುಂದೆ ಏನೋ ಮಾಡ್ತಾರೆ, ಅದು ಫಸಲು ಬೆಳೀತಾರೆ, ಅನೇಕ ತರಕಾರಿಗಳನ್ನ ಬೆಳೀತಾರೆ, ಬೇರೆ ಬೇರೆ ತರಕಾರಿಗಳನ್ನ ಬೆಳೀತಾರೆ. ಇದು ಬೆಳೆದು ಅವರ ಜೀವನದಲ್ಲಿ ಒಂದು ರೀತಿಯಿಂದ ಮಾರ್ಪಾಡು ಆಗ್ತಿರ್ತದೆ. ಆದರೂ ಕೂಡ ಅವರ ಮನಸ್ಸಿನಲ್ಲಿ ಏನಾದರೂ ಮಾಡಿ ಜೈಲರ್ ಇಲ್ಲದಾಗ ತಪ್ಪಿಸಿಕೊಂಡು ಹೋಗ್ಬಿಟ್ರೆ ಆಯಿತು ಅನ್ನೋ ಒಂದು ಮನಸ್ಸಿನಲ್ಲಿ ಅದೊಂದು ವಿಚಾರ ಇದ್ದೇ ಇರ್ತದೆ. ಪ್ರಯತ್ನವೂ ಕೂಡ ಮಾಡ್ತಾರೆ ಒಂದು ಸರಿ, ಆದರೆ ಅದು ಸಫಲ ಆಗೋಲ್ಲ. ಆದರೆ ತಿರುಗಿ ಬರ್ತಾರೆ, ಆಯಿತು. ಆದರೆ ಒಂದು ದಿವಸ ಏನು ಮಾಡ್ತಾರೆ ಜೈಲರ್, ಇವರಿಗೆ ಸ್ವಾತಂತ್ರ್ಯ ಕೊಟ್ಟು ನೋಡೋಣ ಏನೆಲ್ಲ ಮಾಡಬಹುದು ಅಂತ ಹೇಳಿಬಿಟ್ಟು ಒಂದು ಚಕ್ಕಡಿಯಲ್ಲಿ, ಒಂದು ಬಂಡಿಯಲ್ಲಿ ಆ ಎಲ್ಲ ಬೆಳೆದ ತರಕಾರಿಯನ್ನೆಲ್ಲ ಹಾಕಿ, ಇವತ್ತು ನೀವೇ ಅದನ್ನು ಪೇಟೆಗೆ ಹೋಗಿ ಮಾರಾಟ ಮಾಡಿ ಬಂದ್ಬಿಡ್ರಿ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಅವನು ಹೋಗೋದೇ ಇಲ್ಲ ಅವರ ಜೊತೆ. ಅವನು ಹೋಗದೇ ಇರಬೇಕಾದ್ರೆ ಅವರೆಲ್ಲ ನೋಡ್ತಾರೆ, ಇವೆಲ್ಲ ಇಲ್ಲಿ ಇವ್ರು ಮಾರಾಟ ಮಾಡುವಂಥ ತರಕಾರಿ ಉಳಿದ ತರಕಾರಿಗಳಿಂದ ಭಾಳ ಕಡಿಮೆ ದರದಲ್ಲಿ ಇರ್ತಾವಲ್ಲ, ಆ ಕಡಿಮೆ ದರದಲ್ಲಿ ಇರ್ತವೆ, ಭಾಳ ಚೆನ್ನಾಗಿರ್ತವೆ. ಜನರು ಸಹಜವಾಗಿಯೇ ಕಡಿಮೆ ದರದಲ್ಲಿದ್ದಂಥ ಚೆನ್ನಾಗಿರ್ತಕ್ಕಂಥ ತರಕಾರಿಗಳನ್ನು ತೊಗೊಬೋದಲ್ಲ, ಅದಕ್ಕೆ ಎಲ್ಲರೂ ಬಂದು ಮುಗಿಬಿದ್ದು ಆ ತರಕಾರಿಗಳನ್ನು ತೊಗೊಂಡ್ಬಿಡ್ತಾರೆ. ತೊಗೊಂಡ ತಕ್ಷಣ ಭಾಳ ಸಂತೋಷದಿಂದ ತಿರುಗಿ ಮರಳಿ ಬರ್ತಾರೆ. ಆ ದಿನಾಲು ಪ್ರತಿನಿತ್ಯ ಈ ರೀತಿ ಆಗ್ತಾ ಇರೋದನ್ನು ನೋಡಿದಂಥ ಉಳಿದ ವ್ಯಾಪಾರಿಗಳಿಗೆ ಒಂದು ರೀತಿಯಿಂದ ಅಸೂಯೆ ಆಗ್ತದೆ. ಓ, ಹೀಗೆಲ್ಲ ಮಾಡಿಬಿಟ್ರೆ ನಮ್ಮ ತರಕಾರಿಗಳೆಲ್ಲ ಮಾರಾಟ ಮಾಡೋದಲ್ಲ, ನಮಗೆ ಲಾಭ ಬರೋದೇ ಇಲ್ಲ, ಇವರ ತರಕಾರಿಗಳೇ ಮಾರಾಟ ಆಗ್ತಾ ಇದ್ದೇವೆ ಅಂತ ಹೇಳಿಬಿಟ್ಟು ಒಂದು ರೀತಿಯಿಂದ ಆ 6 ಕೈದಿಗಳ ಜೊತೆಗೆ ಏನೋ ಒಂಥರ ಒಂದು ಸ್ನೇಹವನ್ನು ಸಂಪಾದನೆ ಮಾಡಿ ಅವರಿಗೆ ಅವತ್ತೊಂದು ದಿವಸ ಏನೋ ಒಂದು ಕಾರಣಾಂತರದಿಂದ ಏನೋ ಮಾಡಿ ಒಂದು ಸರಾಯಿ ಕುಡಿಸಿಬಿಟ್ಟು ಅವರನ್ನು ಅಮಲೇರೋ ಹಂಗೆ ಮಾಡಿ ಏನೇನೋ ಮಾಡಿ ಅವರನ್ನು ಚಕ್ಕಡಿಯಲ್ಲಿ ಹಾಕಿ ಕಳಿಸ್ಬಿಡ್ತಾರೆ. ಆ ಚಕ್ಕಡಿಯಲ್ಲಿ ಹಾಕಿ ಅದು ಚಕ್ಕಡಿ ಸರಿಯಾಗಿ ತಿರುಗಿ ಆ 6 ಜನರ ಕೈದಿಗಳಿರ್ತಾರಲ್ಲ, ಅವರೆಲ್ಲರೂ ಒಂದು ರೀತಿಯಿಂದ ಎಚ್ಚರದ ಸ್ಥಿತಿಯಲ್ಲೇ ಇರೋದಲ್ಲ, ಅಂಥವ್ರನ್ನೆಲ್ಲ ಹಾಕ್ಕೊಂಡು ಆ ಚಕ್ಕಡಿ ತಿರುಗಿ ಮರಳಿ ಬರ್ತದೆ. ಆ ತಿರುಗಿ ಬಂದಾಗ ಜೈಲರ್ ನೋಡ್ತಾನೆ, ಇವ್ರ ಪರಿಸ್ಥಿತಿಯನ್ನು ನೋಡಿ ಅವನಿಗೆ ಅರಿವಾಗ್ತದೆ, ಓ ಏನೋ ಒಂದು ರೀತಿಯಿಂದ ಮೋಸ ಆಗಿದೆ ಅಂದ್ಬಿಟ್ಟು ಅವ್ರನ್ನೆಲ್ಲ ಕೆಳಗಡೆ ಮಲಗಿಸ್ತಾನೆ. ಮಲಗಿಸಿದಾಗ ಒಂದು ಗೂಳಿ ನುಗ್ಗಿ ಬಂದು ಆ ಮಲಗಿದಂಥ ಆ ಕೈದಿಗಳ ಮೇಲೆ ನುಗ್ಗೋದಕ್ಕೆ ಪ್ರಾರಂಭ ಮಾಡ್ತದೆ. ಅದು ರಭಸದಿಂದ ಬರ್ತದೆ. ಆ ರಭಸದಿಂದ ಬಂದಾಗ ಆ ಜೈಲರ್ ಏನು ಮಾಡೋಲ್ಲ, ತನ್ನ ಜೀವನದ ಹಂಗೆ ತೊರೆದು ಏನನ್ನೂ ಮಾಡದೆ ಅವನು ಆ ಗೂಳಿಯ ಜೊತೆಗೆ ಕಾಳಗವನ್ನಾಡಿ ಕಾಳಗ ಮಾಡಿ ಪರಿಶ್ರಮ ಪಟ್ಟು ಆ ಗೂಳಿಯನ್ನು ಹಿಮ್ಮೆಟ್ಟಿಸಿ ಅದರ ಗೂಳಿ ಬೇರೆ ಕಡೆ ಹೋಗುವಾಗ ಮಾಡಿ ಅದನ್ನು ಮಾಡ್ತಾನೆ. ಆ ಯುದ್ಧದಲ್ಲಿ, ಆ ಕಾಳಗದಲ್ಲಿ ಪಾಪ ಜೈಲರ್ ಸತ್ತು ಹೋಗ್ಬಿಡ್ತಾನೆ. ಜೈಲರ್ ಮಡಿದು ಬಿಡ್ತಾನೆ. ಅದಾದಮೇಲೆ ಜೈಲರ್ ರಾತ್ರಿನೇ ಮಡಿದು ಹೋಗ್ಬಿಟ್ಟಿದ್ದಾನೆ, ಮಡಿದಿದ್ದಾನೆ. ಇವರಿಗೆ ಎಚ್ಚರ ಇಲ್ಲ. ಬೆಳಗ್ಗೆ ಮುಂಜಾನೆ ಇವರಿಗೆ ಎಚ್ಚರ ಬಂದು ನೋಡ್ತಾರೆ, ಜೈಲರ್ ಪಕ್ಕದಲ್ಲೇ ಸತ್ತು ಬಿದ್ದುಬಿಟ್ಟಿದ್ದಾನೆ, ಗೂಳಿಗೆ ಜೊತೆ ಕಾಳಗ ಆಗಿದೆ, ಎಲ್ಲ ಆಗಿದೆ, ಪಾಪ ಸತ್ತು ಬಿದ್ದಿದ್ದಾನೆ. ಶವವನ್ನು ಇಟ್ಕೊಂಡು ಅಲ್ಲೇ ಕೂತಿರ್ತಾರೆ. ಅಲ್ಲೇ ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಿರ್ತಾರೆ. ಎಂದರೆ ಒಂದು ದಿವಸ 2 ದಿವಸ ಆಗಿದೆ ಈ ಇದಾಗಿ. ಅವರಿಗೆ ಅಲ್ಲಿಂದ ಓಡಿ ಹೋಗಲಿಕ್ಕೆ ಬೇಕಾದಷ್ಟು ಅವಕಾಶ ಇದೆ. 6 ಜನ ಕೈದಿಗಳಿಗೆ ಬೇಕಾದಷ್ಟು ಅವಕಾಶ ಇದ್ದರೂ ಸಹಿತ ಅವರ ಆ ಶವವನ್ನು ಇಟ್ಟುಕೊಂಡು ಅಲ್ಲಿ ಆ ಶವವನ್ನು ಇಟ್ಟು ಪ್ರಾರ್ಥನೆ ಮಾಡ್ತಾನೆ ಕೂತಿರ್ತಾರೆ. 2 ದಿನಗಳ ನಂತರ, 2 ದಿವಸದ ನಂತರ ಮೇಲಿನ ಅಧಿಕಾರಿಗಳು ಬಂದು ನೋಡಿ ಅವಕ್ಕಾಗಿ ಏನಪ್ಪ ಇದು, ಎಂಥ ಗಾಬರಿ, ಎಂಥ ಒಂದು ಅನಾಹುತ ಆಗಿ ಹೋಗಿಬಿಟ್ಟಿದೆ, ಜೈಲರ್ ತೀರಿ ಹೋಗಿಬಿಟ್ಟಿದ್ದಾನೆ. ಅಲ್ಲೊಬ್ಬ ಮೇಲಿದ್ದ ಅಧಿಕಾರಿ ಒಬ್ಬ ಮಾತು ಕೇಳ್ತಾನೆ. ಈ 6 ಜನ ಕೊಲೆಗಡುಗರು ಕೂತಿರ್ತಾರಲ್ಲ, ಪಾಪ ಕಣ್ಣೀರು ಸುರಿಸ್ತಿರ್ತಾರೆ, ಪಾಪ ಜೈಲರ್ ಸತ್ತು ಹೋಗಿಬಿಟ್ಟಿದ್ದಾನೆ, ಪಾಪ ಭಾಳ ನೋವಾಗಿದೆ ಅವ್ರ ಮನಸ್ಸಿಗೆ. ಅದಕ್ಕೆ ಅವ್ರು ಕೇಳ್ತಾರೆ, ಅಲ್ಲ ನಿಮಗೆ 2 ದಿವಸಗಳ ಅವಕಾಶ ಇತ್ತು ಓಡಿ ಹೋಗೋದಕ್ಕೆ, ಈಗ ಜೈಲರ್ ಯಾವಾಗಲೂ ತೀರಿ ಹೋಗಿಬಿಟ್ಟಿದ್ದಾನೆ, ಈಗಾಗಲೇ ಮರಣ ಹೊಂದಿಬಿಟ್ಟಿದ್ದಾನೆ, ನಿಮಗೆ ಹಿಡಿಯೋರು ಯಾರೂ ಇಲ್ಲ, ನಿಮ್ಮನ್ನು ಕೇಳೋರು ಯಾರೂ ಇಲ್ಲ, ನೀವು ಬೇಕಾದಲ್ಲಿ ಓಡಿ ಹೋಗಿದ್ರೆ ನಿಮ್ಮನ್ನು ಯಾರು ಕೇಳೋರು ಇದ್ರು, ನಿಮ್ಗೆ ಸಿಗೋದು ಇಂಪಾಸಿಬಲ್ ಆಗಿತ್ತು, ಅಂಥದ್ರಲ್ಲಿ ನೀವು ಯಾಕೆ ಓಡಿ ಹೋಗಲಿಲ್ಲ?
ಅಂತ ಈ ಮಾತನ್ನು ಒಬ್ಬ ಹಿರಿಯ ಅಧಿಕಾರಿ ಆ ಕೈದಿಗಳಿಗೆ ಕೇಳಿದಾಗ ಅವ್ರು ಹೇಳೋ ಮಾತು ಏನು ಅಂತಂದರೆ, ಹೌದು, ನೀವು ಹೇಳಿದ್ದು ಮಾತು ಸರಿ. ಒಂದು ಕಾಲದಲ್ಲಿ ಜೇಲರ್ ಏನಿದ್ರಲ್ಲ, ನಮ್ಮನ್ನು ತಂದು ನಮಗೆ ಹೊಲದಲ್ಲಿ ಕೆಲಸ ಮಾಡೋದಕ್ಕೆ ನಿಲ್ಲಿಸಿ ಕೆಲಸ ಮಾಡಿಸ್ತಾ ಇದ್ರಲ್ಲ, ಒಂದು ಕಿಟಕಿ, ಅದು ಕಿಟಕಿಯಲ್ಲಿ ನಿಂತು ಆ ಕಿಟಕಿಯ ತಮ್ಮ ಆ ಮೂಲಕ ತಮ್ಮ ಎರಡು ಕಣ್ಣುಗಳಿಂದ ನಾವು ಏನನ್ನು ಕೆಲಸ ಮಾಡ್ತಾ ಇದ್ದೇವೆ ಎಂಬುದನ್ನು ನೋಡ್ತಾ ಇದ್ದರು. ಆ ಎರಡು ಕಣ್ಣುಗಳು ನಮ್ಮನ್ನು ಸದಾ ಯಾವಾಗಲೂ ನಮ್ಮನ್ನು ಹಿಂಬಾಲಿಸ್ತಿದ್ವು, ನಮ್ಮನ್ನು ನೋಡ್ತಿದ್ವು, ಎಚ್ಚರದಿಂದ ನೋಡ್ತಿದ್ವು. ನಾವೆಲ್ಲಾದರೂ ಓಡಿ ಹೋದೆವು, ಕೆಲಸ ಮಾಡ್ತಾ ಇದ್ದೇವೆ ಇಲ್ಲೋ ಅಂತ ನೋಡ್ತಾ ಇತ್ತು. ಆದರೆ ಈಗೇನಾಗಿದೆ ಪರಿಸ್ಥಿತಿ ಅಂದರೆ, ಆ ಎರಡು ಕಣ್ಣುಗಳು ಇಡೀ ಆಕಾಶವನ್ನೇ ವ್ಯಾಪಿಸಿಬಿಟ್ಟಿವೆ, ಇಡೀ ಆಕಾಶವನ್ನೇ ವ್ಯಾಪಿಸಿದೆ. ನಾವು ಓಡಿ ಹೋಗ್ಬೇಕಾದ್ರೆ ಎಲ್ಲಿ ಓಡಿ ಹೋಗೋದು? ಇಡೀ ನಮ್ಮ ಈ ಎರಡು ಕಣ್ಣುಗಳು ಏನು ಕಿಟಕಿಯಿಂದ ನೋಡ್ತಾ ಇದ್ದ ಕಣ್ಣುಗಳು ಈ ಆಕಾಶವನ್ನು ವ್ಯಾಪಿಸಿರೋದ್ರಿಂದ ಎಲ್ಲಿ ಓಡಿ ಹೋದರೂ ಸಹಿತ ಅವರೇ ಕಾಣ್ತಾರೆ ನಮಗೆ. ಆ ಕಣ್ಣುಗಳೇ ನಮ್ಗೆ ಕಾಣ್ತವೆ. ಅಂಥ ಕಣ್ಣುಗಳು ನಮಗೆ ಕಾಣ್ತಾ ಇರೋದ್ರಿಂದ ನಮ್ಗೆ ಎಲ್ಲಿ ಓಡ್ಲಿಕ್ಕೆ ಹೋಗ್ಲಿಕ್ಕೆ ಆಗಲಿಲ್ಲ, ನಾವು ಇಲ್ಲೇ ಕೈದಿಗಳಾಗಿ ಇರ್ತೇವೆ ಅಂಥೇಳಿ ನಿರ್ಧಾರ ಮಾಡಿದ್ವಿ. ನಮ್ಮ ಮನಸ್ಸನ್ನು ಬದಲಾಯಿಸಿ ಮಾಡಿದಂಥ ಅಸಾಧಾರಣ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳ್ತಾರೆ. ಈ ಮಾತನ್ನು ಯಾಕೆ ಹೇಳಿದೆ ಅಂದರೆ, ಸ್ವತಂತ್ರ ಶಿಸ್ತನ್ನು ನಾನು ಇನ್ನೊಬ್ಬರಿಂದ ಕಲಿಯಬಾರದು, ಇನ್ನೊಬ್ಬರು ಹೇಳೋದ್ರಿಂದ ಅಲ್ಲ, ಇನ್ನೊಬ್ಬರು ಇದ್ದಾರೆ ಅಂತ ನಾವು ಶಿಸ್ತನ್ನು ಕಲಿಯಬಾರದು. ಶಿಸ್ತನ್ನು ನಾನು ಸ್ವಯಂ ರೂಪಿಸಿಕೊಂಡಾಗ ಮಾತ್ರ ಇಂಥ ಸಾಧ್ಯ ಆಗ್ತದೆ. ಈ ಎರಡು ಕಣ್ಣುಗಳು ಆಕಾಶವನ್ನು ಹೇಗೆ ವ್ಯಾಪಿಸಿದ್ವೋ ಅದೇ ರೀತಿ ನಮ್ಮ ಶಿಸ್ತು ಕೂಡ ನಮ್ಮ ಪರಿಸರದಲ್ಲಿ ಎಲ್ಲ ಕಡೆಯೂ ವ್ಯಾಪಿಸಿರಬೇಕು. ಶಿಸ್ತು ಶಿಸ್ತಾಗಿ ಶಿಸ್ತಿನಿಂದ ಜೀವನ ಕಳೆದರೆ ಮಾತ್ರ ಜೀವನದಲ್ಲಿ ಒಂದು ರೀತಿಯಿಂದ ಅಸಾಧಾರಣ ಒಂದು ಎತ್ತರಕ್ಕೆ ಹೋಗೋದಕ್ಕೆ ಸಾಧ್ಯ ಆಗ್ತದೆ ಅಂತ ಈ ಮಾತುಗಳನ್ನು ಹೇಳಬೇಕಾಗಿದೆ.